ನಮಸ್ಕಾರ ವೀಕ್ಷಕರೇ, ಈ ಲರ್ನಿಂಗಿನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ.
ಗೆಳೆಯರೇ, ಭಾರತದಲ್ಲಿ ದಾಖಲಾಗಿರುವ ದೇಶದ ಇತಿಹಾಸದ ಬಗ್ಗೆ ಹಲವು ಪರ ವಿರೋಧಗಳಂತೂ ಇದ್ದೇ ಇದೆ. ಮೂಲ ಇತಿಹಾಸ ಬೇರೆಯೇ ಇದೆ ಅನ್ನುವಂತಹ ವಾದಕ್ಕೆ ಹಲವು ಸಾಕ್ಷಿಗಳು ಸಂಶೋಧಕರು ನೀಡಿದ್ದಾರೆ ಮತ್ತು ನೀಡ್ತಾನೆ ಇದ್ದಾರೆ. ಭಾರತೀಯ ಮೂಲ ಇತಿಹಾಸವನ್ನ ಮರೆಮಾಚಿ ದಾಳಿಕೋರರನ್ನೇ ವಿಜೃಂಭಿಸಿದ ಇತಿಹಾಸದಲ್ಲಿ ಯಾವುದೇ ರೀತಿ ತಿರುಳಿಲ್ಲ. ಮೂಲ ಇತಿಹಾಸ, ಭಾರತೀಯತೆ, ಸಂಸ್ಕೃತಿ, ಪರಂಪರೆ ಊಹೆಗೂ ಮತ್ತು ಕಲ್ಪನೆಗೂ ಮೀರಿದಂತಹ ಒಂದು ವಾದಕ್ಕೆ ಈಗ ಪುರಾವೆ ಸಿಕ್ಕಿದೆ. ಹಾಗಾದ್ರೆ ಆ ಪುರಾವೆ ಆದರೂ ಏನು? ಅದು ಭಾರತೀಯ ಪರಂಪರೆಯ ಮೇಲೆ ಬೆಳಕು ಚೆಲ್ಲತ್ತೆ ಅಂತ ವಿಜ್ಞಾನಿಗಳು ಯಾಕೆ ಹೇಳ್ತಾರೆ ಅನ್ನೋವಂಥದ್ದನ್ನ ಈಗ ತಿಳಿಯೋಣ ಬನ್ನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇದೇ ತರಹದ ಅಚ್ಚರಿಯ ಮಾಹಿತಿಗಾಗಿ ಬೆಲ್ ಐಕಾನ್ ಅನ್ನ ಒತ್ತೋದನ್ನ ಮರಿಬೇಡಿ. ಹೌದು, ಭಾರತ ಒಂದು ಅಚ್ಚರಿಯ ದೇಶ, ಕುತೂಹಲಗಳನ್ನು ತಣಿಸುವಂತಹ ದೇಶ. India is a beautiful country ಅನ್ನುವಂತಹ ಮಾತು ನಿಜಕ್ಕೂ ಸತ್ಯ. ಇದೀಗ ಅಂತಹದ್ದೇ ಒಂದು ಮಾತಿಗೆ ಪುಷ್ಟಿ ನೀಡುವಂತಹ ಒಂದು ಘಟನೆ ನಡೆದಿದೆ. ಅದು ಶ್ರೀಕೃಷ್ಣನ ದ್ವಾರಕಾ ನಗರದ ಪಕ್ಕದಲ್ಲೇ ಇರತಕ್ಕಂತಹ ಒಂದು ಸ್ಥಳದಲ್ಲಿ ವಿಶ್ವದ ಇತಿಹಾಸವನ್ನೇ ಬುಡಮೇಲು ಮಾಡುವಂತಹ ವಸ್ತು ಸಿಕ್ಕಿದೆ. ಹಾಗಾದರೆ ಆ ಸ್ಥಳ ಯಾವುದು, ಅಲ್ಲಿ ಸಿಕ್ಕಿರುವಂತಹ ವಸ್ತು ಯಾವುದು ಅಂತ ನಿಮಗೆ ಕುತೂಹಲ ಇರಬಹುದು. ಆ ವಸ್ತುವೇ ಮಾನವನ ಸಮಾಧಿ. ಆ ಸ್ಥಳದ ಹೆಸರು Gulf of khambhat ಅಂತ. Gulf of khambhat ಈ ಹೆಸರನ್ನ ಬಹುತೇಕ ಜನರು ಕೇಳೇ ಇಲ್ಲ. ಗುಜರಾತ್ ಭಾಗದಲ್ಲಿರ್ತಕ್ಕಂತಹ ಸಮುದ್ರದ ಆಳದಲ್ಲಿರ್ತಕ್ಕಂತಹ ಈ ಪ್ರದೇಶದಲ್ಲಿ ಸುಮಾರು 120 ಅಡಿಗಳ ಆಳದಲ್ಲಿ ಈ ನಗರ ಇದೆ. ಮನುಷ್ಯನ ಸಮಾಧಿಯೊಂದು ಅಲ್ಲಿ ಪತ್ತೆಯಾಗಿದೆ. ಈ ಸಮಾಧಿಯಲ್ಲಿ ಮನುಷ್ಯನ ಮೂಳೆಗಳು, ಕೆಲ ಪಾತ್ರೆಗಳು, ಸಮಾಧಿ ಇಡಲು ಮಾಡಿರುವಂತಹ ಬೆಡ್ ರೀತಿಯ ವಿನ್ಯಾಸಗಳು, ಕೆಲ ವಸ್ತುಗಳು ಈ ಸಮಾಧಿಯಲ್ಲಿ ಸಿಕ್ಕಿದೆ. ಮೂಳೆ ಹಾಗೂ ಪಾತ್ರೆಗಳನ್ನು ಕಾರ್ಬನ್ ಡೇಟಿಗೆ ಒಳಪಡಿಸಲಾಗಿದೆ. ಅದರ ಫಲಿತಾಂಶ ಇದೀಗ ಪ್ರಕಟಗೊಂಡಿದೆ. ಅದು ಇಡೀ ಜಗತ್ತನ್ನೇ ಅಚ್ಚರಿಗೊಳಿಸುವಂತಹ ಫಲಿತಾಂಶ ಆಗಿದೆ. ಈ ಕಾರ್ಬನ್ ಡೇಟಿಂಗ್ನಿಂದ ಹೊರಬಿದ್ದಂತಹ ಈ ಫಲಿತಾಂಶ ಇಡೀ ಜಗತ್ತನ್ನೇ ಅಚ್ಚರಿಗೊಳಪಡಿಸಿದೆ. ಅದಕ್ಕೆ ಕಾರಣ ಅಲ್ಲಿ ಸಿಕ್ಕಿರುವಂತಹ ಈ ವಸ್ತು. ಕಾರ್ಬನ್ ಡೇಟಿಗೆ ಒಳಪಡಿಸಿದಂತಹ ಆ ಮಾನವನ ಮೂಳೆಗೆ ಈಗ ಬರೋಬ್ಬರಿ 9500 ವರ್ಷಗಳು ಆಗಿದೆ. ಅಂದ್ರೆ ಭಾರತದ ಇತಿಹಾಸ 9500 ವರ್ಷಗಳ ಹಿಂದಕ್ಕೆ ಹೋಗುತ್ತೆ. ಸೊ ಅಲ್ಲಿಗೆ ನಾಗರಿಕತೆ ಹುಟ್ಟಿದ್ದು ಕೇವಲ ಸಿಂಧೂ ನಾಗರಿಕತೆಯಿಂದ ಅಷ್ಟೇ ಅಲ್ಲ, ಅದಕ್ಕೂ ಹಿಂದೆ ಅನ್ನುವಂಥದ್ದು ಈ ಸಂಶೋಧನೆಯಿಂದ ಮತ್ತು ಅಲ್ಲಿ ಸಿಕ್ಕಿರುವಂತಹ ಮಾನವನ ದೇಹದ ಮೂಳೆಯಿಂದ ಸಾಧ್ಯವಾಗಿದೆ.
ಗೆಳೆಯರೆ, 9500 ವರ್ಷಗಳ ಹಿಂದೆ ಸಿಕ್ಕಿರ್ತಕ್ಕಂತಹ ಈ ಮಾನವನ ಸಮಾಧಿ ಅಲ್ಲಿಂದ ನಾಗರಿಕತೆ ಪ್ರಾರಂಭವಾಗಿದೆ ಅಂತ ಹೇಳಿದ್ರೆ ಅದು ನಂಬಲು ಸಾಧ್ಯವಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದಕ್ಕೊಂದು ಚಿಕ್ಕ ಎಕ್ಸಾಂಪಲ್ ಅನ್ನ ಹೇಳೋದಾದ್ರೆ, ಒಬ್ಬ ಮಗು ನಡೆಯೋದಿಕ್ಕೆ ಪ್ರಾರಂಭ ಮಾಡಿದಾನೆ ಅಂತ ಹೇಳಿದ್ರೆ ಅದು ಆವಾಗ ಹುಟ್ಟಿದ ಮಗು ಅಲ್ಲ. ಈ ಹಿಂದೆ ಕೆಲವು ವರ್ಷಗಳ ಹಿಂದೆ ಮಗು ಹುಟ್ಟುತ್ತೆ, ಒಂದೆರಡು ವರ್ಷಗಳ ಕಳೆದಾದ್ಮೇಲೆ ಆ ಮಗು ನಡೆಯೋದಕ್ಕೆ ಪ್ರಾರಂಭ ಮಾಡುತ್ತೆ. ಅಂದ್ರೆ ಮಗು ನಡೆಯೋದಕ್ಕೂ ಹಿಂದೆ ಆ ಮಗು ಹುಟ್ಟಿತ್ತು ಅಂತ ಅರ್ಥ. ಹಾಗೇನೆ ಇಲ್ಲಿ ಮಾನವನ ಸಮಾಧಿ ಸಿಕ್ಕಿದೆ ಅಂತ ಹೇಳಿದ್ರೆ ಅವತ್ತಿನಿಂದ ನಾಗರಿಕತೆ ಪ್ರಾರಂಭವಾಗಿದೆ ಅಂತ ಹೇಳಿದ್ರೆ ಅದು ಸುಳ್ಳು. ಯಾಕೆ ಅಂತ ಹೇಳಿದ್ರೆ ಆ ಸಮಾಧಿಯನ್ನ ಇಷ್ಟು ವರ್ಷಗಳ ಕಾಲ ವ್ಯವಸ್ಥಿತವಾಗಿ ಉಳಿದುಕೊಳ್ಳೋ ರೀತಿನಲ್ಲಿ ಮಾಡಲಾಗಿರ್ತಕ್ಕಂತಹ ವ್ಯವಸ್ಥೆ ಇದೆಯಲ್ಲ, ಅದು ಬಹಳಷ್ಟು ಅಚ್ಚರಿಯನ್ನ ಉಂಟು ಮಾಡಿರ್ತಕ್ಕಂಥ ವಿಷಯ. ಸಮಾಧಿ ಮತ್ತು ಅದರಲ್ಲಿರ್ತಕ್ಕಂತಹ ಮೂಳೆಗಳು ಮತ್ತೆ ಪಾತ್ರೆಗಳನ್ನ ಇಷ್ಟು ವರ್ಷಗಳ ಕಾಲ ಸುರಕ್ಷಿತವಾಗಿ ಇಡೋದಿಕ್ಕೆ ಹೇಗೆ ಸಾಧ್ಯವಾಯಿತು, ಅಂತಹ ವ್ಯವಸ್ಥೆಯನ್ನ ಆ ಕಾಲದ ಜನ ಹೇಗೆ ತಿಳ್ಕೊಂಡಿದ್ರು ಅನ್ನುವಂಥದ್ದನ್ನ ನೋಡಿದ್ರೆ ಅಲ್ಲಿ ತುಂಬಾ ಮುಂದುವರಿದಂತಹ ನಾಗರಿಕತೆ ಇತ್ತು ಅನ್ನೋದು ಖಚಿತ. 9500 ವರ್ಷಗಳ ಹಿಂದೆ ಭಾರತೀಯ ಸಂಪ್ರದಾಯ ಪದ್ಧತಿಗಳ ಕುರಿತು ಇದು ಬಹಳಷ್ಟು ಮಹತ್ವದ ಬೆಳಕನ್ನ ಚೆಲ್ಲುತ್ತೆ. ಪಾತ್ರೆಗಳು ಈ ಸಮಾಧಿಯ ಜೊತೆಗೂ ಕೂಡ ಸಿಕ್ಕಿದೆ. ಅಂದ್ರೆ ಭಾರತೀಯರು ಆಧುನಿಕ ಕಾಲದಲ್ಲಿ ಬಳಸ್ತಾ ಇರತಕ್ಕಂತಹ ಪಾತ್ರೆ, ಸಂಪ್ರದಾಯ, ಪದ್ಧತಿ ಅದು ಕೂಡ ಇಲ್ಲಿ ಮುಖ್ಯ ಆಗತ್ತೆ. ಹೀಗಾಗಿ ಭಾರತೀಯ ಪರಂಪರೆಗೆ ಇದೀಗ 9500 ವರ್ಷಗಳ ಇತಿಹಾಸ ಈ ಸಮಾಧಿಯ ಪುರಾವೆ ನೀಡ್ತಾ ಇದೆ. ಈ ಸಮಾಧಿಯಿಂದ ಭಾರತದ ಇತಿಹಾಸ 9500 ವರ್ಷಗಳ ಹಿಂದೆ ಇತ್ತು ಅಂತ ಅದಕ್ಕೆ ಸೀಮಿತಗೊಳಿಸೋದಿಕ್ಕೆ ನಮ್ಮ ಭಾರತೀಯ ತಜ್ಞರು ಒಪ್ಕೊಳ್ಳೋದಿಲ್ಲ. ಅದಕ್ಕೆ ಕಾರಣ ನಾಗರಿಕತೆ ಹುಟ್ಟಿ ಬೆಳೆದು ಅಲ್ಲಿ ಪದ್ಧತಿ, ಸಂಸ್ಕೃತಿ, ಸಂಪ್ರದಾಯ ಗಟ್ಟಿಗೊಳ್ಳೋದಿಕ್ಕೆ ಅದಕ್ಕೂ ಹಿಂದೆ ಸಾವಿರಾರು ವರ್ಷಗಳೇ ಹಿಡಿಯುತ್ತೆ. ಹೀಗಾಗಿ ಸಮಾಧಿ ಮಾಡಿದ ವರ್ಷ 9500 ವರ್ಷ ಅಂದ್ರೆ ನಾಗರಿಕತೆ ಅದಕ್ಕೂ ಹಿಂದಿನ ವರ್ಷಗಳಲ್ಲಿ ಹುಟ್ಟಿದೆ ಅಂತ ಅಭಿಪ್ರಾಯ ಪಡ್ತಾರೆ ಭಾರತೀಯ ವಿದ್ವಾಂಸರು. ಹೈ ರೆಸಲ್ಯೂಷನ್ ಸೋನಾರ್ ಸ್ಕ್ಯಾನ್ ಬಳಸಿ ಈ ಸಮಾಧಿಯ ಆಕಾರ ಸೇರಿದಂತೆ ಹಲವು ಮಾಹಿತಿಗಳನ್ನ ಸಮುದ್ರದ ಆಳದಲ್ಲಿ ಪತ್ತೆ ಹಚ್ಚಲಾಗಿದೆ. ಮಾನವನ ಸಮಾಧಿಯನ್ನ ವ್ಯವಸ್ಥಿತವಾಗಿ ಅಚ್ಚುಕಟ್ಟಾಗಿ ಮಾಡಿರುವಂಥದ್ದು ಇಲ್ಲಿ ನಮಗೆ ಗಮನಿಸಬೇಕಾಗಿರ್ತಕ್ಕಂತಹ ಮುಖ್ಯ ವಿಷಯ. ಈ ಕುರಿತು ಬಹಳಷ್ಟು ಅಧ್ಯಯನ ಮಾಡಿರ್ತಕ್ಕಂತಹ ಭಾರತೀಯ ಪುರಾತತ್ವ ಇಲಾಖೆ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಓಷಿಯನ್ ಟೆಕ್ನಾಲಜಿಯ ಮಾಜಿ ಮುಖ್ಯಸ್ಥನಾಗಿರ್ತಕ್ಕಂತಹ ಬದ್ರಿ ನಾರಾಯಣ ಅವರು ಕೆಲವು ಮಹತ್ವದ ವಿಚಾರಗಳನ್ನ ಇಲ್ಲಿ ಉಲ್ಲೇಖ ಮಾಡ್ತಾರೆ. ನೀರಿನಲ್ಲಿ ಮುಳುಗಿರ್ತಕ್ಕಂತಹ ಈ ನಗರ ಭಾರತೀಯ ಸಂಸ್ಕೃತಿಯ ತಾಯಿ ಅಂತ ಅವರು ಬಣ್ಣಿಸ್ತಾರೆ. ಸಿಂಧೂ ಕಣಿವೆಯ ನಾಗರಿಕತೆಯ ಹುಟ್ಟು ಮತ್ತು ಬೆಳವಣಿಗೆ ಕುರುಹು ಇಲ್ಲಿಂದಲೇ ಪ್ರಾರಂಭವಾಗಿದೆ.
ಈ ಸಮಾಧಿ ಭಾರತೀಯರ ನಂಬಿಕೆ, ಆಚಾರ ವಿಚಾರ, ಸಂಪ್ರದಾಯಗಳ ಬಗ್ಗೆ ಬೆಳಕನ್ನ ಸ್ಪಷ್ಟವಾಗಿ ಚೆಲ್ಲತ್ತೆ ಅಂತ ಬದ್ರಿನಾರಾಯಣ ಅವರು ಹೇಳ್ತಾರೆ. ಹಾಗೆಯೇ ಈ ಸಮಾಧಿ ಮಾಡೋದಕ್ಕೆ ಏಕಶಿಲೆಯನ್ನು ಕೂಡ ಬಳಸಲಾಗಿದೆ. ಇನ್ನು ಮೃತದೇಹ ಕೆಡದಂತೆ ಇಡುವಂತಹ ಕಲೆ ಅಲ್ಲಿನ ಜನರಿಗೆ ತಿಳಿದಿತ್ತು ಮತ್ತು ಆ ಕಾಲದಲ್ಲಿ ಆ ಪದ್ಧತಿ ಇದ್ದಿರಬಹುದು. ಹೀಗಾಗಿ 9500 ವರ್ಷ ಕಳೆದರೂ ಕೂಡ ಮೂಳೆ ಪಾತ್ರೆಗಳು ಕೂಡ ಈಗಲೂ ಸಂರಕ್ಷಿತವಾಗಿರುವಂಥದ್ದು ನಮಗೆ ಬಹಳಷ್ಟು ಅಚ್ಚರಿಯನ್ನ ನೀಡುವಂತಹ ವಿಷಯ. ಆದರೆ ಕೆಲವು ಪುರಾತತ್ವ ಸಂಶೋಧಕರು ಇಲ್ಲಿ ಸಿಕ್ಕಿರುವಂತಹ ವಸ್ತುಗಳು ಕಾರ್ಬನ್ ಡೇಟ್ ಮಾಡಿ ಇತಿಹಾಸ ಹೇಳಲು ಕೇವಲ ಸಾಕಾಗಲ್ಲ ಅನ್ನುವಂತಹ ವಾದವನ್ನು ಕೂಡ ಈ ಸಂದರ್ಭದಲ್ಲಿ ಮಂಡಿಸ್ತಾರೆ. ಗೆಳೆಯರೇ, ಭಾರತೀಯ ಸಂಸ್ಕೃತಿ ಇಂದು ನಿನ್ನೆಯದಲ್ಲ, ಇದು ಪುರಾತನ ಕಾಲದಿಂದಲೂ ಕೂಡ ಬೆಳ್ಕೊಂಬಂದಿದೆ. ಮತ್ತೆ ಆಧುನಿಕ ಸಂಪ್ರದಾಯಗಳನ್ನ, ಆಧುನಿಕ ಜೀವನ ಕ್ರಮವನ್ನ ಅಳವಡಿಸ್ಕೊಂಡಿರ್ತಕ್ಕಂತಹ ಉದಾಹರಣೆಗಳು ನಮಗೆ ಸಿಂಧೂ ನಾಗರಿಕತೆಯ ಸಂದರ್ಭದಲ್ಲಿ ನೋಡಿರ್ತೀವಿ. ಸೊ ಸಿಂಧೂ ನಾಗರಿಕತೆಯೇ ಭಾರತೀಯ ಇತಿಹಾಸದ ಮೊದಲ ಘಟ್ಟ ಅಂತ ನಾವು ಭಾವಿಸಿದ್ವಿ. ಆದರೆ ಈ ಸಂಶೋಧನೆಯಿಂದ ಮತ್ತು ಅಲ್ಲಿ ಸಿಕ್ಕಿರ್ತಕ್ಕಂತಹ ಸಮಾಧಿಯಿಂದ ಭಾರತೀಯ ಇತಿಹಾಸ ಬಹಳಷ್ಟು ಹಿಂದಕ್ಕೆ ಹೋಗುತ್ತೆ. ಅಲ್ಲಿಗೆ ಪ್ರಪಂಚದ ಇತಿಹಾಸದಲ್ಲಿ ಭಾರತೀಯ ಸಂಸ್ಕೃತಿ ಅತ್ಯಂತ ಪ್ರಾಚೀನವಾದದ್ದು ಅನ್ನೋವಂಥದ್ದು ಇನ್ನೂ ಬಹಳಷ್ಟು ಸಂಶೋಧನೆಗಳ ಮೂಲಕ ಗೊತ್ತಾಗುತ್ತೆ. ಇದಾಗಿತ್ತು ಇವತ್ತಿನ ಮಾಹಿತಿ. ಈ ಮಾಹಿತಿಯ ಕುರಿತು ನಿಮಗೆ ಏನನ್ಸುತ್ತೆ ಕಮೆಂಟ್ ಮಾಡಿ. ಈ ಮಾಹಿತಿ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.